ನಮಸ್ಕಾರ ವೀಕ್ಷಕರೇ, Jnana Degula ಜಾಲತಾಣಕ್ಕೆ ಆದರದ ಸ್ವಾಗತ. ಇಂದು ದೀಕ್ಷೆ ಅಂತಕ್ಕಂಥ ಪದದ ಒಂದು ಅರ್ಥನ ನೋಡೋಣ. ಸಾಮಾನ್ಯವಾಗಿ ದೀಕ್ಷೆ ಏನಪ್ಪ, ದೀಕ್ಷಾ ವಸ್ತ್ರ ಏನು ದೀಕ್ಷೆ ಅಂತಕ್ಕಂಥದ್ದು ಹೇಳ್ತಾ ಸಾಧಾರಣ ಬಹಳಷ್ಟು ಸಂದರ್ಭದಲ್ಲಿ ಈ ಪದನ ನಾವು ಉಪಯೋಗಿಸ್ತಾ ಇರ್ತೇವೆ, ದೀಕ್ಷೆ ದೀಕ್ಷೆ ಅಂತಕ್ಕಂಥದ್ದು. ಇದು ದೀಕ್ಷೆ ಅಂತಕ್ಕಂಥದ್ರ ಒಂದು ಅರ್ಥನ ಸ್ವಲ್ಪ ವಿವರವಾಗಿ ನೋಡೋಣ. ವಿವರವಾಗಿ ನೋಡೋಕ್ಕೂ ಮುಂಚೆ ತಮ್ಮಲ್ಲಿ ಕಳಕಳಿಯಿಂದ ಕೇಳ್ಕೊಳ್ತಾನೆ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಮುಂದೆ ದೀಕ್ಷೆ ಅಂದರೆ ಒಂದು ಜನಸಾಮಾನ್ಯನ ಒಂದು ದೃಷ್ಟಿಕೋಣದಲ್ಲಿ ಶ್ರದ್ಧೆಯೊಂದಿಗೆ, ಒಂದು ರೀತಿಯ ಬಹಳ ನಿಶ್ಚಯದೊಂದಿಗೆ ಸಾಮಾನ್ಯವಾಗಿ ದೇವರ ಸೇವೆಗೆ ಅಥವಾ ಧಾರ್ಮಿಕ ಜೀವನಕ್ಕೆ ಒಂದು ಮೊದಲ ಹೆಜ್ಜೆ ಇಡುವುದಕ್ಕೆ ದೀಕ್ಷೆ ಅಂತ ಹೇಳ್ತಾರೆ. ಅಂದರೆ ಪ್ರಾರಂಭ ಮಾಡೋದಕ್ಕೆ ದೀಕ್ಷೆ ಅಂತ. ದೀಕ್ಷಾ ವಸ್ತ್ರ ಧರಿಸುವುದು, ದೀಕ್ಷೆ ತಗೊಳ್ಳೋದು ಅಂತಾರಲ್ಲ, ಅಂದರೆ ಡಿವೈನ್ ಇದಕ್ಕೋಸ್ಕರ ಅದನ್ನು ದೀಕ್ಷೆ ಮಾಡ್ತಕ್ಕಂಥದ್ದು. ಮನೆಗಳಲ್ಲಿ ನಾವೇನು ಮಾಡ್ತೀವಿ, ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಈ ವರ್ಷ ಉಪವಾಸ ದೀಕ್ಷೆ ಇರ್ತೀನಿ, ಈ ವರ್ಷ ಏಕಾದಶಿ ಉಪವಾಸವನ್ನು ಆ ದೀಕ್ಷೆ ಅಂದರೆ ಒಂಥರ ಟೇಕಿಂಗ್ ಓತ್ ಅಂತಾರಲ್ಲ ಆ ಥರ. ಅಥವಾ ಅಯ್ಯಪ್ಪ ದೇವಸ್ಥಾನಕ್ಕೆ ಹೋಗುವಾಗ ಅಯ್ಯಪ್ಪನ ದೀಕ್ಷೆ ತೊಗೊಂಡಿದ್ದೀನಿ ಅಂತಕ್ಕಂಥದ್ದು ಸಾಮಾನ್ಯವಾಗಿ ಎಲ್ಲರೂ ಮಾತಾಡ್ತಕ್ಕಂಥ ಒಂದು ವಾಡಿಕೆ. ಅಂದರೆ ಇದರ ಅರ್ಥ ಒಂದು ನಿರ್ದಿಷ್ಟ ಕಾಲದವರೆಗೆ ಒಂದು ಶುದ್ಧವಾದ ಬದುಕು, ಒಂದು ನಿಯಮಿತ ಜೀವನ, ಆಹಾರದಲ್ಲಿ ನಿಯಂತ್ರಣ, ಸತ್ಕರ್ಮಗಳಲ್ಲಿ ತೊಡಗುವುದು, ಇವೆಲ್ಲವನ್ನೂ ಮಾಡತಕ್ಕಂಥದ್ದಕ್ಕೆ ದೀಕ್ಷೆ ಅಥವಾ ಇದೊಂದು ರೀತಿಯ ಪ್ರತಿಜ್ಞೆ ಇದ್ದಂತೆ ಅಂತ ಹೇಳ್ಬೋದು. ಇದು ಒಂದು ತಾತ್ಕಾಲಿಕವಾಗಿದ್ರೂ ಇರ್ಬೋದು, ಪ್ರತಿಜ್ಞೆಯಾಗಿ ಆಗ್ಬೋದು, ಆದರೂ ಭಕ್ತನಿಗೆ ಆಧ್ಯಾತ್ಮಿಕ ಪ್ರಗತಿಗೆ ದಾರಿ ತೋರಿಸುತ್ತೆ ಇದು ತಾತ್ಕಾಲಿಕವಾಗಿ ಇದ್ರೂ ಕೂಡ ಅಂತಕ್ಕಂಥದ್ದು. ಸಾಧಾರಣವಾಗಿ ಅಯ್ಯಪ್ಪ ಭಕ್ತರು ಹೋಗುವಾಗ, ಅಯ್ಯಪ್ಪನ ದರ್ಶನ ಮಾಡ್ಲಿಕ್ಕೆ ಹೋದಾಗ ಒಂದು 15 ದಿವಸದ ಮುಂಚೆ ಅಥವಾ 15 ದಿವಸ ಆದ ನಂತರ ಬಹಳಷ್ಟು ಕಟ್ಟುನಿಟ್ಟಾಗಿರ್ತಾರೆ. ಕಟ್ಟುನಿಟ್ಟಿನ ಬಹಳ ಶಿಸ್ತಿನ ಒಂದು ಜೀವನ ಶೈಲಿಯನ್ನು ಸಾಗಿಸ್ತಾ ಇರ್ತಾರೆ. ಅದು ದೀಕ್ಷೆ ಅಂತ ಹೇಳ್ಬೋದು. ಇನ್ನು ಸಾಧಕ ಅಥವಾ ತಾತ್ವಿಕ ದೃಷ್ಟಿಕೋನದಲ್ಲಿ ದೀಕ್ಷೆ ಅಂದ್ರೆ ಏನು ಅಂತಂದ್ರೆ, ಸಾಧಕರಿಗೆ ದೀಕ್ಷೆ ಅಂದರೆ ಕೇವಲ ನಿಯಮಗಳನ್ನು ಇಟ್ಟುಕೊಂಡು ನಿಯಮಗಳನ್ನು ಪಾಲಿಸ್ತಕ್ಕಂಥದ್ದು ಪ್ರತಿಜ್ಞೆ ಅಲ್ಲ. ಇದು ಆಧ್ಯಾತ್ಮಿಕ ಜೀವನಕ್ಕೆ ಒಂದು ಮಹತ್ವದ ಶಂಕುಸ್ಥಾಪನೆಯನ್ನು ಹಾಕಿಕೊಳ್ಳುವ ಒಂದು ಕ್ರಮ ಈ ದೀಕ್ಷೆ ಅಂತಕ್ಕಂಥದ್ದು.
Diksha ಶಬ್ದದ ಮೂಲಾರ್ಥ ಏನಂದರೆ ಸಂಸ್ಕೃತದಲ್ಲಿ ದೀಪ್ತಾಂ ಕ್ಷಿಪ್ತಾಂ ಚ ದಾತಿ ಇತಿ Diksha. ಅದು ಬೆಳಕು ನೀಡುವುದು, ಅಜ್ಞಾನವನ್ನು ಕಳೆಯುವುದು Diksha ಅಂದರೆ. ದೀಪ್ತಾಂ ಕ್ಷಿಪ್ರಾಂ ಚ ದಾತಿ ಅಂದರೆ ಬೆಳಕನ್ನು ಕೊಡ್ತಕ್ಕಂಥದ್ದು, ಅಜ್ಞಾನವನ್ನು ತೆಗೆಯತಕ್ಕಂಥದ್ದಕ್ಕೆ ದೀಕ್ಷೆ ಅಂತಕ್ಕಂಥದ್ದು. ದೀಕ್ಷೆ ಅಂದರೆ ಸಾಮಾನ್ಯವಾಗಿ ಇದು ಗುರುವಿನ ಮೂಲಕ ಮಂತ್ರ, ಒಂದು ರೀತಿಯ ತತ್ವ ಅಥವಾ ಉಪಾಸನೆಯ ಒಂದು ಪವಿತ್ರ ರಹಸ್ಯವನ್ನು ಬಹಳ ರಹಸ್ಯಮಯವಾಗಿ, ಬಹಳ ಒಂದು ರೀತಿಯ ಒಂದು ಗಂಭೀರವಾಗಿ, ಒಂದು ರೀತಿಯ ಏನು ಹೇಳ್ತಾರೆ ಗುಪ್ತವಾಗಿ, ಒಂಥರ ಅದ್ರ ಮೇಲೆ ಅಪಾರವಾದ ನಂಬಿಕೆಯಿಂದ ತೆಗೆದುಕೊಳ್ಳತಕ್ಕಂಥದ್ದಕ್ಕೆ ಜೀವನವನ್ನು ಆ ದಾರಿಯಲ್ಲಿ ನಡೆದುಕೊಂಡು ಹೋಗೋದಕ್ಕೆ ದೀಕ್ಷೆ ಅಂತ ಹೇಳ್ತಾರೆ. ತೆಗೆದುಕೊಂಡ ನಂತರ ಆ ದಾರಿ ಗುರು ಯಾವ ರೀತಿ ಹೇಳಿರ್ತಾರೋ ಆ ರೀತಿ ಮಾಡ್ತಕ್ಕಂಥದ್ದು. ಇದು ತದನಂತರ ಅಂತಃಕರಣ ಶುದ್ಧಿ, ವೈರಾಗ್ಯ, ತತ್ವ ಚಿಂತನೆಗೆ ನಾಂದಿ ಹಾಡುತ್ತೆ ಅಂತ ಹೇಳ್ಬೋದು. ವೈದಿಕ ಪದ್ಧತಿಯಲ್ಲಿಯೂ ದೀಕ್ಷೆಯು ಮುಖ್ಯ. ವೇದಪಾಠ ಆರಂಭಿಸುವಾಗ ಅಥವಾ ಯಜ್ಞಗಳಲ್ಲಿ ಭಾಗವಹಿಸುವ ಮುನ್ನ ದೀಕ್ಷೆ ಬಹಳ ಅತ್ಯಗತ್ಯ ಅಂತ ಹೇಳ್ಬೋದು. ಇನ್ನು ತಾತ್ವಿಕ ವಿವರಣೆ ಕೊಡೋದಾದರೆ, Diksha ಧರ್ಮೇಣ ಸಂಯುಕ್ತೋ ದೀಕ್ಷಿತೋ ಯಥಾವಿಧಿ ಅಂತ ಶಾಸ್ತ್ರದಲ್ಲಿ ಹೇಳುತ್ತೆ. ದೀಕ್ಷೆ ವ್ಯಕ್ತಿಯನ್ನು ಧರ್ಮಪಥದಲ್ಲಿ ಸ್ಥಿರಗೊಳಿಸುತ್ತದೆ. ಅಂದ್ರೆ ಧರ್ಮದ ದಾರಿಯಲ್ಲಿ, ಧರ್ಮದ ಹಾದಿಯಲ್ಲಿ ಅವನು ಅಲ್ಲೇನೆ ನಿಶ್ಚಯವಾಗಿ, ಕಡ್ಡಾಯವಾಗಿ ಆ ದಾರಿಯನ್ನು ಸಾಗಿಸೋದಕ್ಕೆ ಅದು ದೀಕ್ಷೆ ಅಂತ ಹೇಳ್ತಾರೆ ಅಂತಕ್ಕಂಥದ್ದು. ಅದನ್ನು ಸಾಧಕನು ಶ್ರದ್ಧೆ, ನಿಷ್ಠೆ ಮತ್ತು ಸತ್ವಶುದ್ಧಿಗೆ ಸಂಬಂಧಿಸಿದಂತೆ ಅದನ್ನು ನಡೆಸ್ಕೊಂಡು ಹೋಗ್ತಾನೆ ಅಂತಕ್ಕಂಥದ್ದು. ಇನ್ನು ಒಟ್ಟಿನಲ್ಲಿ ಸಾರಾಂಶ, ದೀಕ್ಷೆ ಸಾಮಾನ್ಯ ಭಕ್ತನಿಗೆ ದೇವರನ್ನು ಅಥವಾ ಒಂದು ದೈವಿಕತೆಯನ್ನು ಪ್ರೀತಿಯಿಂದ ಸೇವಿಸುವ ಒಂದು ಶುಭಾರಂಭ. It's not ಒಂದೇ ಇದಂತಲ್ಲ, ಆರಂಭವಲ್ಲ, ಅದನ್ನು ಕಂಟಿನ್ಯೂ ಮಾಡತಕ್ಕಂಥದ್ದು ಬಹಳ ಮುಖ್ಯ. ಅಂದರೆ ತಾತ್ವಿಕ ದೃಷ್ಟಿಯಿಂದ ಅದು ಆತ್ಮಾನುಸಂಧಾನಕ್ಕೆ ಪ್ರೇರಣೆಯಾದ ಒಂದು ಗಂಭೀರವಾದ ಶ್ರದ್ಧಾ ಸಂಕಲ್ಪ ಅಂತ ಹೇಳ್ಬೋದು. ಇದು ಒಂದು ರೀತಿಯಲ್ಲಿ ತಮ್ಮ ಜೀವನವನ್ನೇ ಬದಲಾಯಿಸುವ ಒಂದು ಶಕ್ತಿ ಹೊಂದಿರುತ್ತದೆ ಅಂತ ಹೇಳಬಹುದು. ವೀಕ್ಷಕರೇ, ಇಷ್ಟು ವಿವರಣೆಯೊಂದಿಗೆ ದೀಕ್ಷೆ ಎಂಬ ಪದದ ಈ ಅರ್ಥವನ್ನು ನಾವು ಇಲ್ಲಿ ತಿಳಿಯಲು ಪ್ರಯತ್ನ ಪಟ್ಟಿದ್ದೇವೆ. ತಮಗೆ ಬಹಳ ಇದು ಇಷ್ಟವಾಯಿತು ಅಂತ ನನಗನ್ಸುತ್ತೆ. Please like, share and then subscribe to my channel. Please post your comment. ತಮ್ಮ ಅನಿಸಿಕೆಗಳನ್ನು ಕಮೆಂಟ್ಸ್ ಬಾಕ್ಸ್ನಲ್ಲಿ ನಮೂದಿಸಿ ಅಂತ ಕೇಳ್ಕೊಳ್ತಾ ಮತ್ತೊಮ್ಮೆ like, share, subscribe. Thank you.